ನಮಸ್ಕಾರ ಸ್ನೇಹಿತರೆ, Classic Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಗಲು ರಾತ್ರಿಗಳನ್ನು ನಾವೆಲ್ಲ ನೋಡಿದ್ದೇವೆ. ವಿಜ್ಞಾನ ಹೇಳಿರುವ ಪ್ರಕಾರ ಭೂಮಿ ಸೂರ್ಯನ ಸುತ್ತ ಮತ್ತು ತನ್ನ ಸುತ್ತ ತಾನೇ ಸುತ್ತುತ್ತದೆ. ಯಾವುದೇ ರೀತಿಯ ಆಧಾರವಿಲ್ಲದೆ ಭೂಮಿ ತನ್ನ ಸುತ್ತಲೂ ಮತ್ತು ಸೂರ್ಯನ ಸುತ್ತಲೂ ಸುತ್ತುತ್ತಾ ಇದೆ. ಹಾಗೆಯೇ ಸುತ್ತುವಾಗ ಒಂದು ನಿರ್ದಿಷ್ಟ ವೇಗದಲ್ಲಿ ಸುತ್ತುತ್ತದೆ. ಆದರೆ ಅಕಸ್ಮಾತಾಗಿ ಭೂಮಿ ತಿರುಗೋದನ್ನು ನಿಲ್ಲಿಸಿದರೆ ಏನಾಗುತ್ತೆ ಅಥವಾ ತನ್ನ ವೇಗದಲ್ಲಿ ಹೆಚ್ಚು ಕಡಿಮೆ ಮಾಡಿದರೆ ಏನಾಗುತ್ತೆ ಎಂದು ತಿಳಿಯಲು ಪೂರ್ತಿ video ನೋಡಿ. ಸೌರಮಂಡಲದಲ್ಲಿ ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುವ ಹಾಗೆಯೇ ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತದೆ. ಹಾಗೆಯೇ ಎಲ್ಲ ಗ್ರಹಗಳು ತನ್ನ ಸುತ್ತಲೂ ತಾನೇ ಸುತ್ತುತ್ತವೆ. ಇದರಿಂದಲೇ ಹಗಲು ರಾತ್ರಿಯ ಅನುಭವವನ್ನು ನಾವೆಲ್ಲ ಪಡೆಯುತ್ತೇವೆ. ಹಾಗಿದ್ದರೆ ಭೂಮಿ ಎಷ್ಟು ವೇಗದಲ್ಲಿ ಸುತ್ತುತ್ತದೆ ಎಂದು ನಿಮಗೆಲ್ಲ ತಿಳಿದಿದೆಯೇ? ಕೇಳಿದರೆ ನೀವು ಆಶ್ಚರ್ಯ ಪಡೋದರಲ್ಲಿ ಸಂದೇಹವಿಲ್ಲ. ಭೂಮಿ ಒಂದು ಗಂಟೆಗೆ ಸರಿಸುಮಾರು ಸಾವಿರ ಮೈಲುಗಳಷ್ಟು ವೇಗವಾಗಿ ತಿರುಗುತ್ತದೆ. ಹಾಗೆಯೇ ಉತ್ತರ ಮತ್ತು ದಕ್ಷಿಣ ಧ್ರುವಗಳಲ್ಲಿ ಈ ವೇಗವು ಸ್ವಲ್ಪ ಕಡಿಮೆ ಇರುತ್ತದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಹೀಗೆ ಇಷ್ಟು ವೇಗವಾಗಿ ತಿರುಗಿದರೂ ಇದರ ಅರಿವು ನಮಗೆ ಎಳ್ಳಷ್ಟೂ ತಿಳಿಯುವುದಿಲ್ಲ. ಈ ವೇಗದಲ್ಲಿ ತಿರುಗುತ್ತಿರುವ ಭೂಮಿ ತನ್ನ ವೇಗವನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೆ ಅಥವಾ ನಿಲ್ಲಿಸಿದರೆ ಕಷ್ಟವಾಗುತ್ತದೆ. ಆದರೆ ವಿಜ್ಞಾನಿಗಳ ಪ್ರಕಾರ ಇದು ಸಾಧ್ಯವೇ ಇಲ್ಲ. ಹಾಗೇನಾದರೂ ಆಗಬೇಕು ಎಂದರೆ ಬಿಲಿಯನ್ನಷ್ಟು ವರ್ಷಗಳು ಬೇಕು ಅಥವಾ ಮತ್ತೊಂದು ಪ್ರಬಲವಾದ ಗ್ರಹ ಭೂಮಿಯ ಕಕ್ಷೆಯ ಮೇಲೆ ಪ್ರವೇಶ ಮಾಡಬೇಕಾಗುತ್ತದೆ. ಹಾಗೆಯೇ ಭೂಮಿಯ ಮೇಲೆ ತನ್ನ ಪರಿಣಾಮವನ್ನು ಬೀರಬೇಕು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಹಾಗೇನಾದರೂ ಆಗಿ ಭೂಮಿ ತಿರುಗುವುದು ನಿಧಾನ ಆಯಿತು ಎಂದರೆ ಹಾಗೇನಾದರೂ ಆಗಿ ಭೂಮಿ ತಿರುಗುವುದು ನಿಧಾನ ಆಯಿತು ಅಂದರೆ ಸಮಯ ಕೂಡ ಬದಲಾಗುತ್ತದೆ. ಭೂಮಿಯ ತಿರುಗುವ ವೇಗ ಕಡಿಮೆಯಾಗಿ ರಾತ್ರಿ ಹಗಲು ಗಂಟೆಗಳಲ್ಲಿ ವ್ಯತ್ಯಾಸವಾಗುತ್ತದೆ. ಸಮುದ್ರಗಳಲ್ಲಿನ ನೀರು ಧ್ರುವ ದಿಕ್ಕುಗಳ ಕಡೆ ಹರಿಯಲು ಶುರುವಾಗುತ್ತೆ. ಅಂಟಾರ್ಟಿಕಾದಲ್ಲಿ ಇರುವ ಮಂಜುಗೆಡ್ಡೆ ಕರಗಲು ಶುರುವಾಗುತ್ತೆ. ಇದೆಲ್ಲದರಿಂದ ಎರಡು ಸಮುದ್ರಗಳ ಮಧ್ಯೆ ಭೂಪ್ರದೇಶ ಬರುವ ಸಂಭಾವನೆ ಹೆಚ್ಚಿರುತ್ತೆ. ಜಿ ಪಿ ಎಸ್ ಕೂಡ ತನ್ನ ಕೆಲಸ ಮಾಡುವುದನ್ನು ಸ್ಟಾಪ್ ಮಾಡುತ್ತದೆ. ಇನ್ನು ಸರಿಸುಮಾರು ಭೂಮಿ ತನ್ನ ವೇಗವನ್ನು ನಿಧಾನ ಮಾಡಿ ನೂರ ಇಪ್ಪತ್ತು ದಿನ ಕಳೆದರೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಬದಲಿಗೆ ಇಪ್ಪತ್ತು ಗಂಟೆ ಆಗುತ್ತದೆ. ಇದರ ಜೊತೆಗೆ ಭೂಕಂಪ, ಜ್ವಾಲಾಮುಖಿ ಉಂಟಾಗುತ್ತದೆ. ಭೂಮಿಯಲ್ಲಿನ ಪದರಗಳು ಅಲೈನ್ಮೆಂಟ್ ತಪ್ಪುವ ಕಾರಣ ಈ ರೀತಿಯಾಗಿ ಜ್ವಾಲಾಮುಖಿ, ಭೂಕಂಪಗಳು ಸಂಭವಿಸುತ್ತವೆ. ಇನ್ನು ಸೂರ್ಯನ ಕಿರಣದ ತೀಕ್ಷ್ಣತೆ ಕೂಡ ಹೆಚ್ಚಾಗಲು ಶುರುವಾಗುತ್ತೆ. ಯಾವುದೇ ರೀತಿಯಲ್ಲೂ ಸಹ ಇದನ್ನು ತಡೆಯಲು ಆಗುವುದಿಲ್ಲ. ಇನ್ನು ಹೀಗೆ ಒಂದು ವರ್ಷ ಕಳೆದರೆ ಒಂದು ದಿನಕ್ಕೆ ಮೂವತ್ತು ಗಂಟೆಗಳಾಗುತ್ತದೆ. ಅದಲ್ಲದೆ ಸಮುದ್ರಗಳು ತನ್ನ ಹರಿಯುವಿಕೆಯನ್ನು ಬದಲಾಯಿಸುವುದರಿಂದ ಎಷ್ಟೋ ಭೂಭಾಗಗಳು ಮುಚ್ಚಿ ಹೋಗುತ್ತವೆ. ಇನ್ನು ಭೂಮಿಯ ವೇಗದಲ್ಲಿ ವ್ಯತ್ಯಾಸ ಕಡಿಮೆಯಾಗಿ ಎರಡು ವರ್ಷಗಳು ಕಳೆದರೆ ದಿವಸಕ್ಕೆ ನೂರ ಇಪ್ಪತ್ತೆಂಟು ಗಂಟೆ ಆಗಿರುತ್ತದೆ. ಅಷ್ಟರಲ್ಲಿ ಬಹುತೇಕ ಭೂಭಾಗ ನೀರಿನಿಂದ ಮುಚ್ಚಿ ಹೋಗುತ್ತದೆ.
ನೀವೇ ಯೋಚಿಸಿ ಮನುಷ್ಯ ಜೀವನ ಹೇಗೆ ಆಗಿರಬೇಕು ಎಂದು. ಇನ್ನು ಭೂಮಿ ತಿರುಗೋದು ನಿಲ್ಲಿಸಿ ನಾಲ್ಕು ವರ್ಷಗಳು ಕಳೆದರೆ ದಿನಕ್ಕೆ ಆರುನೂರ ಇಪ್ಪತ್ನಾಲ್ಕು ಗಂಟೆ ಒಂದು ದಿನಕ್ಕೆ ಆಗಿರುತ್ತದೆ. ಅಂದರೆ ಸತತವಾಗಿ ಹದಿಮೂರು ದಿನ ಹಗಲು, ಹದಿಮೂರು ದಿನ ರಾತ್ರಿ ಇರುತ್ತದೆ. ಇನ್ನು ತಾಪಮಾನ ಸುಮಾರು ಮೈನಸ್ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ ಎಂದು ಹೇಳಲಾಗುತ್ತೆ. ಇನ್ನು ಈ ರೀತಿಯ ತಾಪಮಾನದಲ್ಲಿ ಯಾವುದೇ ರೀತಿಯಾಗಿ ಜೀವನ ಸಾಗಿಸಲು ಕಷ್ಟವಾಗುತ್ತದೆ. ಇನ್ನು ಜೀವವಿದ್ದರೆ ಆಹಾರ ಹುಡುಕುವುದು ಸಹ ದೊಡ್ಡ ಸವಾಲೇ. ಇನ್ನು ಸಮುದ್ರದಲ್ಲಿ ಅಲೆಗಳು ಹೆಚ್ಚಾಗುತ್ತೆ. ಗಾಳಿಯು ಪೂರ್ವದಿಂದ ಉತ್ತರದ ಕಡೆಗೆ, ಪಶ್ಚಿಮದಿಂದ ದಕ್ಷಿಣದ ಕಡೆಗೆ ತಿರುಗುತ್ತದೆ. ಇದರಿಂದ ಎರಡೂ ಕಡೆ ಸಮಾನವಾಗಿರುತ್ತದೆ. ಇದನ್ನು ಕ್ಯಾರಿಯೋಲಿಸಿಸ್ ಎಫೆಕ್ಟ್ ಎಂದು ಹೇಳಲಾಗುತ್ತದೆ. ಇನ್ನು ಭೂಮಿ ತಟಸ್ಥವಾಗಿ ನಿಂತರೆ ಗಾಳಿ ಬೇಕಾಬಿಟ್ಟಿಯಾಗಿ ಬೀಸುತ್ತದೆ. ಇನ್ನು ಭೂಮಿಯ ತಾಪಮಾನ ಕಡಿಮೆ ಇರುವುದರಿಂದ ಸಾಕಷ್ಟು ಭಾಗ ಹಿಮಾವೃತವಾಗುತ್ತದೆ. ಹಾಗೆಯೇ ಭೂಮಿ ತಟಸ್ಥವಾಗಿ ನಿಂತ ಮೇಲೆ ಒಂದು ವರ್ಷ ಅಂದರೆ ಮುನ್ನೂರ ಅರವತ್ತೈದು ದಿನ ಒಂದು ದಿನಕ್ಕೆ ಸಮವಾಗುತ್ತದೆ. ಇದೆಲ್ಲ ಸರಿ ಹೋಗಬೇಕು ಅಂದರೆ ಸೂರ್ಯನೇ ಬರಬೇಕಾಗುತ್ತದೆ. ಸೂರ್ಯ ಬಂದರೂ ಸಹ ಆರು ತಿಂಗಳಿಗೆ ಹಗಲು, ಆರು ತಿಂಗಳಿಗೆ ರಾತ್ರಿ ಇರುತ್ತದೆ. ರಾತ್ರಿಯಲ್ಲಿ ವಿಪರೀತ ತಾಪಮಾನ ಕಡಿಮೆ ಇದ್ದು ಹಗಲಿನಲ್ಲಿ ತಾಪಮಾನ ಹೆಚ್ಚಾಗಿರುತ್ತದೆ. ಕಡಿಮೆ ಎಂದರೂ ಐವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುತ್ತದೆ. ಮಳೆ ಬಂದರೆ ತಿಂಗಳಾನುಗಟ್ಟಲೆ ಮಳೆ ಬರುತ್ತದೆ. ಹಾಗಾಗಿ ಒಂದು ಕಡೆ ಜನಕ್ಕೆ ಆರು ತಿಂಗಳು ಮಳೆ, ಗಾಳಿ, ಶೀತವಿದ್ದರೆ ಇನ್ನೊಂದು ಕಡೆ ತಡೆಯಲಾಗದ ತಾಪಮಾನ ಇರುತ್ತದೆ. ಒಟ್ಟಾರೆಯಾಗಿ ಭೂಮಿಯ ಮೇಲೆ ನರಕ ಸೃಷ್ಟಿಯಾಗುತ್ತದೆ ಎಂದು ಹೇಳಬಹುದು. ಇದೆಲ್ಲವೂ ಅಷ್ಟು ಸುಲಭವಾಗಿ ನಡೆಯುವುದಿಲ್ಲ. ಹಾಗಾಗಿ ನಾವು ಸ್ವಲ್ಪ ನೆಮ್ಮದಿಯಿಂದ ಇರಬಹುದು. ಇದಷ್ಟೇ ಅಲ್ಲದೆ ಪ್ರಕೃತಿಯನ್ನು ಉಳಿಸುವುದು ನಮ್ಮ ಹೊಣೆಗಾರಿಕೆಯಾಗಿದ್ದು, ಮರಗಳು, ನದಿಗಳು, ಸಮುದ್ರಗಳು, ಪ್ರಾಣಿಗಳು, ಪಕ್ಷಿಗಳು ಮತ್ತು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳು ನಮ್ಮ ನಿರ್ವಹಣೆಗೆ ಅವಶ್ಯಕವಾದ ವಾಯು, ನೀರು, ಆಹಾರವನ್ನು ನೀಡುತ್ತವೆ. ಆದರೆ ಮಾನವ ಕ್ರಿಯೆಗಳು ಸಮರ್ಥವಾಗಿ ಪ್ರಕೃತಿಯನ್ನು ನಾಶಪಡಿಸುತ್ತಿವೆ. ಇದರಿಂದ ಪರಿಸರ ಹಾನಿಯಾಗುತ್ತದೆ. ನಾವು ಮರಗಳನ್ನು ನೆಟ್ಟರೆ, ನೀರನ್ನು ಉಳಿಸಿದರೆ, ವಿಷ ರಾಸಾಯನಿಕ ಬಳಕೆ ಕಡಿಮೆ ಮಾಡಿದರೆ ಹಾಗೂ ಪರಿಸರ ಸ್ನೇಹಿ ಆಯ್ಕೆಗಳನ್ನು ಮಾಡಿ ಪ್ರಕೃತಿಯನ್ನು ಕಾಪಾಡಿಕೊಳ್ಳೋಣ. ನಮ್ಮ ಭೂಮಿಯನ್ನು ರಕ್ಷಿಸಿಕೊಳ್ಳೋಣ. ನಮ್ಮ ಭೂಮಿಯನ್ನು ರಕ್ಷಿಸುವುದರ ಜೊತೆಗೆ ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳೋಣ. video ನೋಡಿದ್ದಕ್ಕಾಗಿ ಧನ್ಯವಾದಗಳು. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.